ಏ ಅಷ್ಟ್ರು ಯಾಕೆ ನಿಂದಿರ್ತೀರಿ ಒಮ್ಮರ ಇಲ್ಲಿ?
ವಾಗರ್ಥ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತೈ ಜಗತ ಪಿತರ ವಂದೇ ಪಾರ್ವತಿ ಪರಮೇಶ್ವರಿ. ಪ್ರಾತಸ್ಮರಣದಲ್ಲಿ ಶಿವನನ್ನು, ಶಿವಯೋಗಿಗಳನ್ನು, ಶಿವಶರಣರನ್ನು, ಶಿವಭಕ್ತರನ್ನು ಸ್ಮರಿಸಿ ಈ ಊರಿನ ಎಲ್ಲ ದೈವಗಳಲ್ಲಿ ಶರಣೆಂದು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಡ್ತಾ ಇರ್ತಕ್ಕಂಥ ಆತ್ಮೀಯರು, ಕ್ರಿಯಾಶೀಲರು, ಪ್ರವಚನಾಚಾರ್ಯರು ಆಗಿರ್ತಕ್ಕಂಥ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಗುರುಲಿಂಗ ಮಹಾಸ್ವಾಮಿಗಳವರಲ್ಲಿ ಶರಣೆಂದು ಈ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿರ್ತಕ್ಕಂಥ ಎಲ್ಲ ಯುವ ಮಿತ್ರರಲ್ಲಿ, ನೇರ್ಲಿಗೆ ಗ್ರಾಮದ ಹಿರಿಯರಲ್ಲಿ, ಬೆಳ್ಳಟ್ಟಿಯಿಂದ ಬಂದಿರತಕ್ಕಂಥ ಸಮಸ್ತ ಶರಣಬಂಧುಗಳಲ್ಲಿ, ಗುಯಿಲಗುಂದಿ, ಬೆಳುಗಿ, ಹಾಲಿಗಿ, ಮರೋಳ, ಗುಡೂರು, ಗುಡಿಸಲುಕೊಪ್ಪ, ಕೆರೆಕೊಪ್ಪ ಹಲವಾರು ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಶರಣಬಂಧುಗಳಲ್ಲಿ, ದಾನಿಗಳಲ್ಲಿ, ದಾಸೋಹಿಗಳಲ್ಲಿ ಶರಣ ಶರಣ. ಟೈಮ್ ಭಾಳ ಆಗೈತಿ, ಹತ್ತೂವರೆ ಆಗಕತ್ತೈತಿ. ಥಂಡಿ ಥಂಡಿ ಒಳಗೆ ನಿಮಗೆ ಹೇಳಕ್ಕೂ ಆಗಂಗಿಲ್ಲ, ಕುಂಡ್ರಕ್ಕೂ ಆಗಂಗಿಲ್ಲ. ಅದ್ರೊಳಗೆ ಏನೋ ಒಂದಿಷ್ಟು ಮನಸ್ಸು ಗಟ್ಟಿ ಮಾಡ್ಕೊಂಡು ಕುಂತೀರಿ. ಹಳ್ಳಿ ಜನನೂ ಹೊಳ್ಳಿ ಹೋಗ್ಬೇಕಾಗೈತಿ. ಹಾಗಾಗಿ ಹತ್ತುವರೆಗೆ ಭಾಳ ಮಾತನಾಡೋ ಅವಶ್ಯಕತೆ ಇರಂಗಿಲ್ಲ. ಇಷ್ಟೊತ್ತನ ಎಲ್ಲರೂ ಮಾತನಾಡಿದಾರೆ. ನಮ್ಮ ಬೆಳಟ್ಟಿದು ಇವತ್ತಿನ ದಿವಸ ಪೂಜೆ ನೆರವೇರಿತು. ಅದಕ್ಕೆ ನಮ್ಮ ಗ್ರಾಮ ಪಂಚಾಯಿತಿಯವರಿಗೆ ಮತ್ತು ಬೆಳ್ಳಟ್ಟಿ ಗ್ರಾಮದ ಹಿರಿಯರಿಗೆ ಮೊನ್ನೆ ದಿವಸ ಗುರುಲಿಂಗಪ್ಪಗಳು ಬಂದು ಹೇಳಿದಂಥ ಸಂದರ್ಭದೊಳಗೆ ಎಲ್ಲರೂ ಸಂತೋಷದಿಂದ ಒಪ್ಪಿಕೊಂಡ್ರು. ಸುಮಾರು ನೂರಕ್ಕಿಂತಲೂ ಹೆಚ್ಚಿಗೆ ಜನ ಹೋಗಬೇಕು, ಚೆನ್ನಾಗಿ ಪೂಜೆ ಮಾಡಿ ಆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು ಅಂತ ತಿಳ್ಕೊಂಡು ಚಿಂತನೆಯನ್ನು ಮಾಡಿ ಇವತ್ತಿನ ದಿವಸ ಶಿಕ್ಷಕ ಬಳಗದವರು, ಅಕ್ಷಯಾದೇವಿ ಲಲಿತ ಸಂಘದ ಅಕ್ಕನ ಬಳಗದವರು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಿಯಾಗಿ ಸದಸ್ಯರೆಲ್ಲರೂ ಮತ್ತು ಊರಿನ ಹಿರಿಯರು, ತಾಯಂದಿರು ಎಲ್ಲರೂ ಕೂಡ್ಕೊಂಡು ಬಂದಾರ. ಅವರೆಲ್ಲರಿಗೂ ಒಂದ್ಸಲ ಜೋರಾದ ಚಪ್ಪಾಳೆ ಇರಲಿ. ಸುಮಾರು ಏಳು ಮಹೇಂದ್ರ ಗಾಡಿಗಳನ್ನು ತೊಗೊಂಡು ಬಂದಾರ. ಆ ಮಹೇಂದ್ರ ಮಾಲೀಕರು ಕೂಡ ಆ ಗಾಡಿಗಳನ್ನು ಬಿಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಲಿಕ್ಕೆ ಕಾರಣ ಆಗಿದ್ದಾರೆ. ಅವರಿಗೂ ಕೂಡ ಒಂದ್ಸಲ ಜೋರಾದ ಚಪ್ಪಾಳೆ ಇರಲಿ. ಕಾಣಿಕೆಯನ್ನು ಕೂಡ ಉದಾರವಾಗಿ ಕೊಟ್ಟಿದ್ದಾರೆ. ಯಾಕಂತಂದರೆ ಬೆಳ್ಳಟ್ಟಿ ದೊಡ್ಡ ಊರಾಗಿರೋದ್ರಿಂದ ಸುತ್ತಲ ಹಳ್ಳಿ ಜನ ಎಲ್ಲ ಹಗಲೆಲ್ಲ ಅಲ್ಲಿಗೆ ಪಟ್ಟಿ ಬರ್ತಾನೆ ಇರ್ತಾರೆ ಮತ್ತು ಊರಾಗಿನ ಪಟ್ಟಿನೂ ಬೀಳ್ತಾವೆ. ಸಾಕಷ್ಟು ಪಟ್ಟಿ ತಿಂಗಳದೊಳಗೆ ಒಂದು ನಾಲ್ಕೈದು ಸಲ ಪಟ್ಟಿ ಕೊಡಬೇಕಾದಂಥ ಪ್ರಸಂಗ ಇದ್ರೂ ಕೂಡ ಎಲ್ಲರಿಗೂ ಪಟ್ಟಿ ಕೊಟ್ಟು ಆ ಕಾರ್ಯಕ್ರಮಗಳನ್ನು ನಡೀಲಿಕ್ಕೆ, ಯಶಸ್ವಿಗೊಳಿಸಲಿಕ್ಕೆ ಶ್ರಮ ವಹಿಸ್ತಾನೆ ಇರ್ತಾರೆ ಬೆಳ್ಳಟ್ಟಿಯವರು. ಹಾಗಾಗಿ ಆ ಪುಣ್ಯಾತ್ಮರೆಲ್ಲರೂ ಇವತ್ತಿನ ದಿವಸ ಒಳ್ಳೆ ಕಾರ್ಯವನ್ನು ಮಾಡಿದ್ದಾರೆ ಅನ್ನುವಂಥ ಸಂತೋಷ ನಮಗಿದೆ ಅನ್ನುವಂಥ ಸಂದೇಶವನ್ನು ತಿಳಿಸ್ತಾ, ಅದೇ ರೀತಿ ಒಳಗೆ ಹಲವಾರು ಗ್ರಾಮಗಳಿಂದ ಇಂಥ ಚಳಿಯೊಳಗೂ ಕೂಡ ಹೊಲದ ಕೆಲಸ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ಬೇರೆ ಹಳ್ಳಿಗಳಿಂದ ಬಂದಿರತಕ್ಕಂಥ ಎಲ್ಲರಿಗೂ ಒಂದ್ಸಲ ಜೋರಾದ ಚಪ್ಪಾಳೆ ಇರಲಿ. ಅವ್ರು ಕುರಿ ಕಾಯ್ತಕ್ಕಂಥವ್ರು. ನಿನ್ನೆ ದಿವಸ ನಾವು ಹೋಗಿದ್ವಿ ಅವ್ರಿಗೆ ಹಟ್ಟಿಗೆ, ಇಲ್ಲಿ ಕೆರೆಕೊಪ್ಪದ ಹತ್ರ ಹಟ್ಟಿ ಹಾಕಿದಾರ, ಅಲ್ಲಿ ಹೋಗಿದ್ವಿ. ಹೋದಂಥ ಸಂದರ್ಭದೊಳಗೆ ಐದು ಕ್ವಿಂಟಲ್ ಬೂಂದ್ಯಾ ಬರಿಸಿದರು ನೋಡ್ರಿ. ಅವರೆಲ್ಲ ಈಗ ಕುರಿಗೇರು ಮನೆ ಮಠ ಎಲ್ಲ ಬಿಟ್ಟು ಆ ಕುರಿ ಹಿಂದೆ ಬೆನ್ನು ಹತ್ತಿ ಹಳ್ಳಿ ಹಳ್ಳಿ ಅಡವಿ ಅಡವಿ ಅಡ್ಡಾಡ್ತಾ ಇರ್ತಾರೆ. ಅಲ್ಲೇ ಮಲ್ಕೊಳ್ಳೋದು, ಅಲ್ಲೇ ಹೇಳೋದು. ಕರೆಂಟ್ ಹೋತು ಅಂತಂದ್ರೆ ಅಡುಗೆ ಮನ್ಯಾಗ ಹೋಗಕ್ಕೆ ನೀವು ಹೆದರ್ತೀರಿ. ಅಂಥದ್ರೊಳಗೆ ಅವರು ಅಡವಿ ಒಳಗೆ ಕರೆಂಟ್ ಇರಂಗಿಲ್ಲ, ಏನು ಇರಂಗಿಲ್ಲ, ಅಲ್ಲಿ ಹೋಗಿ ಎಲ್ಲೆಲ್ಲೋ ಏನೇನೋ ಜೀವನ ಮಾಡಿ ಸಂಗ್ರಹ ಮಾಡಿರ್ತಕ್ಕಂಥ ಹಣವನ್ನು ಒಂದು ಪುಣ್ಯದ ಕೆಲಸಕ್ಕೆ ಅರ್ಪಣೆ ಆಗ್ತದಂತಂದ್ರೆ ಯಾಕೆ ಕೊಡಬಾರದು ಅಂತ ತಿಳ್ಕೊಂಡು ಇವತ್ತಿನ ದಿವಸ ಅರ್ಪಣೆ ಮಾಡಿರ್ತಕ್ಕಂಥದ್ದು ಭಾಳ ಖುಷಿ ತರ್ತೈತಿ. ಒಬ್ರು ಯಾರೋ ಅವರ ಅಳಿಯ ಇಪ್ಪತ್ತು ಪಾಕೆಟ್ ಅಕ್ಕಿ ಕೊಡ್ತಾ ಇದ್ದಾರೆ, ಇಪ್ಪತ್ತು ಪಾಕೆಟ್ ಅಕ್ಕಿ ಕೊಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಒಬ್ರು ಕೊಟ್ಟಿದ್ದಾರೆ. ಹೀಗೆ ಹಲವಾರು ಜನ ಕಾಣಿಕೆಯನ್ನು ಕೊಡೋದ್ರೊಳಗೆ ಮುಂಚೂಣಿಯೊಳಗೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ನೀವುಗಳು ಕೂಡ ಅಷ್ಟೇ ಶ್ರದ್ಧಾವಂತರಾಗಿ ಕೆಲಸ ಮಾಡ್ತಾ ಇದ್ದೀರಿ. ಮೊನ್ನೆ ದಿವಸ ಶೇಂಗಾದ ಹೋಳಿಗೆ ಮಾಡಿದ್ರಿ, ಆಮೇಲಿಂದ ಬ್ಯಾಳಿ ಹೋಳಿಗೆ ಮಾಡಿದ್ರಿ, ಆಮೇಲೆ ನಿನ್ನೆ ಗೋಧಿ ಹುಗ್ಗಿ ಮಾಡಿದ್ರಿ, ಇವತ್ತು ಪಾಯಸ ಮಾಡೀರಿ. ಹಿಂಗೆ ಹಲವಾರು ಪ್ರತಿ ದಿವಸನೂ ಒಂದೊಂದು ವಿಶಿಷ್ಟವಾದಂಥ ರೀತಿ ಒಳಗೆ ಮಾಡ್ಕೊತ ಬರ್ತಾ ಇದ್ದೀರಿ. ಇದು ನಿರಂತರವಾಗಿ ಕಂಟಿನ್ಯೂ ಆಗಿ ಆಗಲಿ, ಈ ಕಾರ್ಯಕ್ರಮ ಇನ್ನೆರಡು ದಿವಸ ಅದ್ಧೂರಿಯಾಗಿ ಮುಕ್ತಾಯಗೊಳ್ಳಿ ಅಂತ ತಿಳ್ಕೊಂಡು ಹಾರೈಸಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ಹೇಳಿ ಹರಿಜನ್ ಕೇರಿಗೆ ಹೋಗಿದ್ವಿ ರೀ ಮೊನ್ನೆ ನಿನ್ನೆ ದಿವಸ. ಪ್ರತಿಯೊಬ್ಬರ ಮನೆಗೂ ಹೋಗಿದ್ವಿ. ಆ ಊರಾಗ ಹರಿಜನ್ ಕೇರಿ ಒಳಗಿರ್ತಕ್ಕಂಥ ಹಿರಿಯರು, ವಯಸ್ಸಾಗಿರ್ತಕ್ಕಂಥ ಹಿರಿಯರು ಭಾಳ ಖುಷಿಪಟ್ಟರು. ನಮ್ಮ ತಿಳುವಳಿಕೆಯೊಳಗೆ ಯಾವೊಬ್ಬ ಸ್ವಾಮಿಗಳು ನಮ್ಮ ಮನೆ ಬಾಗಿಲಿಗೆ ಬಂದಿಲ್ರಿ, ನಮ್ಮ ಮನೆಯೊಳಗೆ ಬಂದಿಲ್ಲ ಅಂತ ಹೇಳಿ. ಅದು ವಿಶೇಷ. ಇಡೀ ಊರು ಒಂದು ಮಾಡಬೇಕು ಅಂತೇಳಂತಂದ್ರೆ ಒಂದು ಮನೆತನವನ್ನು ಅಥವಾ ಜಾತಿ ಮತ ಪಂಥ ಅಂತ ತಿಳ್ಕೊಂಡು ಅವ್ರನ್ನ ಹೊರಗಿಡೋದಲ್ಲ, ಅವ್ರನ್ನೆಲ್ಲರನ್ನ ಕರ್ಕೊಂಡು ಮಾಡುವಂಥದ್ದು ಏನಿರ್ತೈತಿ ಅದು ಬಹಳ ಪ್ರಮುಖ ಅನಿಸ್ತೈತಿ. ಹಾಗಾಗಿ ನೀರ್ಲಿಗೆ ಗ್ರಾಮದೊಳಗೆ ನೋಡ್ರಿ, ಎಷ್ಟೋ ಜನ ಸ್ವಾಮಿಗಳು ಬಿಲ್ಡಪ್ ಕೊಟ್ಕೊಳಕ ಪೇಪರ್ನೊಳಗೆ ಟಿ ವಿ ಒಳಗೆ ಬರಲಿ ಅಂತ ತಿಳ್ಕೊಂಡು ಬಿಲ್ಡಪ್ ಕೊಟ್ಕೊಳಕ ಹರಿಜನ್ ಕೇರಿ ಒಳಗೆ ಹೋದಂಗೆ ಮಾಡಿ ಆ ಫೋಟೋ ತೆಕ್ಕೊಂಡಂಗೆ ಮಾಡಿ ಫೇಸ್ಬುಕ್ ಇದಕ್ಕೆ ಟಿ ವಿಗೆ ಹಾಕಿಬಿಡ್ತಾರೆ. ಹಲವಾರು ನೋಡಿದ್ದೀವಿ ನಾವು. ಆದರೆ ನಿನ್ನೆ ದಿವಸ ನಾವುಗಳೆಲ್ಲ ಇಡೀ ಊರು ಒಂದು ಮಾಡೋಣ ಅನ್ನುವಂಥ ಉದ್ದೇಶದಿಂದ ಇಬ್ಬರು ಸ್ವಾಮೀಜಿಯವರು ಆ ಹರಿಜನ್ ಕೇರಿ ಒಳಗೆ ಪಾದಯಾತ್ರೆ ಮಾಡಿದ್ವಿ. ಪ್ರತಿಯೊಬ್ಬರ ಮನೆಯೊಳಗೂ ಹೋಗಿದ್ವಿ. ಎಷ್ಟೋ ಜನ ಒಳಗೆ ಪಾದ ಇಡ್ರಿ ಅಂತೇಳಿ ಅಂತಂದ್ರೆ ಅಡುಗೆ ಮಟ್ ಮನೆ ಮಟ್ಟನೂ ಹೋಗಿ ಬಂದೀವಿ. ಆದ್ರೆ ಅಡುಗೆ ಮನೆಗೆ ಹೋದಿವಿ. ಆದ್ರೆ ಅಜ್ಜೋರು ಹೇಳ್ದಂಗೆ ಅಡುಗೆ ಮನೆಯೊಳಗೆಲ್ಲ ತಣ್ಣಗ ಇತ್ತು, ಅವ್ರೇನು ಅಡುಗೆ ಮಾಡಿದ್ದಿಲ್ಲ. ಯಾಕಂತಂದ್ರೆ ಊರೊಳಗೆ ಹಬ್ಬ ನಡೆದಾಗ ನಮ್ಮ ಮನೆಯೊಳಗೆ ಯಾಕೆ ಅಡುಗೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಪಾಪ ಅವರೆಲ್ಲ ಕಂಕಣಬದ್ಧರಾಗಿ ಇಲ್ಲೇ ನಿಂತ್ಕೊಂಡು ಕಟ್ಟಿಗೆ ಹೊಡಿಯುವಂಥ ಕೆಲಸ ಮಾಡಾಕತ್ತಾರ. ಇಲ್ಲಿ ಆಗ್ತಕ್ಕಂಥ ಗಲೀಜು ಹೊಲಸು, ಈ ನೀವೇನು ಊಟ ಮಾಡಿ ಚೆಲ್ಲಿರ್ತೀರಿ ಅದೆಲ್ಲ ಬಳದು ಚೆಲ್ಲುವಂಥ ಕೆಲಸ ಮಾಡಾಕತ್ತಾರ. ಆ ಹರಿಜನ್ ಕೇರಿಯ ಪ್ರತಿಯೊಬ್ಬರು ಗಂಡ್ಮಕ್ಳು ಹೆಣ್ಮಕ್ಳು ಕೂಡ್ಕೊಂಡು ಕೆಲಸದೊಳಗೆ ಭಾಗಿಯಾಗಿದ್ದಾರೆ. ಅವ್ರಿಗೊಂದ್ಸಲ ಜೋರಾದ ಚಪ್ಪಾಳೆ ಇರಲಿ ನಿಮಗೆ. ಹಾಗಾಗಿ ಇಡೀ ಊರು ಒಂದು ಒಗ್ಗಟ್ಟು ಮಾಡಿಕೊಂಡು ಸುತ್ತಲ ಹಳ್ಳಿ ಎಲ್ಲನ ಸೇರಿಸ್ಕೊಂಡು ಬಹಳ ಉತ್ತಮವಾದಂಥ ಕಾರ್ಯಕ್ರಮ ನಡೆದೈತಿ. ಈ ಕಾರ್ಯಕ್ರಮವನ್ನು ನೀವೆಲ್ಲರೂ ಕೂಡ್ಕೊಂಡು ಇನ್ನು ಮುಂದೆ ಇನ್ನು ಎರಡು ದಿವಸ ಯಶಸ್ವಿ ಮಾಡಿಕೊಡ್ರಿ ಅಂತ ತಿಳ್ಕೊಂಡು ಹೇಳಿ ನಾನು ಒಂದೆರಡು ಮಾತುಗಳು.
ಆಶೀರ್ವಚನವನ್ನು ನೀಡಿದಂಥ ಅಜ್ಜನವರಿಗೆ ದೀರ್ಘದಂಡ ಪ್ರಣಾಮಗಳು. ಹಾಗೆ ಶ್ರೀಗಳಿಗೆ ಗಳಗನಾಥ ಗ್ರಾಮಸ್ಥರು ಸನ್ಮಾನವನ್ನು ಮಾಡಲಿ ಬರ್ತಾ ಇದ್ದಾರೆ. ಬೇಗನೆ ಮುಗಿಸ್ಬೇಕು.
ಗಳಗನಾಥದ ಭಕ್ತರು ಮೊನ್ನೆ ದಿನ ಮಾಡಿದ್ದಿಲ್ಲ, ಈಗ ಬಂದ್ ಮಾಡ್ತಾ ಇದಾರೆ. ಜೋರಾದ ಚಪ್ಪಾಳೆ. ತಾಯಂದ್ರೆ ಒಂದು ಗೊತ್ತಿರಲಿ, ಅಪ್ಪೋರು ಓಡಾಡ್ಲಿಕ್ಕೆ ಅವತ್ತಿನ ದಿನ ಬಹಳ ಮನೆಗಳಾದ್ರೂ ಕೂಡ ಹರಿಜನ ಕೇರಿಗೆ ಒಂದು ಗುಡಿಯಾಗ ಕುಂಡ್ರುಣ್ರಿ ಅಂದ್ರೂ ಕೂಡ ಇಲ್ಲ, ಮನೆ ಮನೆಗಳಿಗೆ ಹೋದಾಗನೇ ಅದು ಬಸವ ಪುರಾಣ ಶರಣ ಚರಿತಾಮೃತ ಯಶಸ್ವಿ ಆಗೋದಂತ ಹೇಳಿ ಎಲ್ಲ ಮನೆಗಳಿಗೆ ಪಾದಯಾತ್ರೆ ಮಾಡಿದ್ರು. ಅವರು ಕೂಡ ಅಷ್ಟೇ ರಂಗೋಲಿ ಹಾಕಿ ನಮ್ಮನ್ನು ಸ್ವಾಗತ ಮಾಡಿದ್ರು ಹರಿಜನ ಕೇರಿಯವರು. ಅವ್ರಿಗೆಲ್ಲ ಒಂದು ಜೋರಾದ ಚಪ್ಪಾಳೆ ಅಭಿನಂದನೆ ಇರಲಿ. ಪರಮ ಪೂಜ್ಯರ ಮಾರ್ಗದರ್ಶನ ಕೇವಲ ಬೆಳ್ಳಟ್ಟಿ ಅಷ್ಟೇ ಬೆಳಕಾಗ್ಲಿಲ್ಲ, ನೀರ್ಲಿಗಿನೂ ಕೂಡ ಬೆಳಕನ್ನು ಮಾಡಿದ ಪರಮ ಪೂಜ್ಯರಿಗೆ ಜೋರಾದ ಚಪ್ಪಾಳೆ ಅಭಿನಂದನೆ. ಅವರ ಮಾರ್ಗದರ್ಶನ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣ ಅಂತಕ್ಕಂಥ ಮಾತನ್ನು ತಿಳಿಸ್ತಾ,
ಬೆಳಟಿಯ ಹಿರಿಯರಾದಂಥ ಶ್ರೀ ಶಂಕರಪ್ಪ ಅಮರಪ್ಪ ಗಾಂಜಿ ಇವರು ಅಗಡಿ ಶ್ರೀಗಳವರಿಗೆ ಐದುನೂರು ರೂಪಾಯಿ ಹಾರ್ಮೋನಿಯಂ ಹಾಗೂ.